ಸ್ನೇಹಿತರೆ, ನಾನು ನಿಮಗೆ ಈ ವಿಡಿಯೋದಲ್ಲಿ ನೀವೇನಾದರೂ ಲೋನ್ನ ತಗೊಂಡಿದ್ರೆ ಮತ್ತೆ ಆ ಲೋನ್ನ ನೀವು ಸೆಟಲ್ಮೆಂಟ್ ಮಾಡ್ಕೊಳ್ಳೋ ಐಡಿಯಾ ಇದ್ರೆ ಅದು ನಿಮ್ಗೆ ಒಳ್ಳೆ ಐಡಿಯಾನ, ಇಲ್ಲ ಅಂದ್ರೆ ನಾವು ಲೋನ್ ಸೆಟಲ್ಮೆಂಟ್ಗೆ ಹೋಗ್ಬಾರ್ದಾ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾವೇನಾದ್ರೂ ಲೋನ್ ಸೆಟಲ್ಮೆಂಟ್ಗೆ ಹೋದ್ರೆ ನಮ್ಮ ಸಿಬಿಲ್ ಯಾವ ರೀತಿ ಅಫೆಕ್ಟ್ ಆಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಮತ್ತೆ ಈ ಲೋನ್ ಸೆಟಲ್ಮೆಂಟ್ ಬದಲು ಬೇರೆ ಯಾವ್ದಾದ್ರು ಆಪ್ಷನ್ಗಳನ್ನ ನಾವು ಚೂಸ್ ಮಾಡ್ಬೋದಾ ಅನ್ನೋದು ಕೂಡ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಅರ್ಥ ಮಾಡ್ಕೊಳ್ಳೋಣ, ಲೋನ್ ಸೆಟಲ್ಮೆಂಟ್ ಅಂದ್ರೆ ಏನು? ಲೋನ್ ಸೆಟಲ್ಮೆಂಟ್ ಅಂದ್ರೆ ಕೆಲಸ ಏನಾಗುತ್ತೆ ಅಂದ್ರೆ, ನಮ್ಮಲ್ಲಿ ಯಾವುದೇ ರೀತಿಯ ಹಣ ಇರೋದಿಲ್ಲ, ನಾವು ಯಾವುದೇ ಕಾರಣಕ್ಕೂ EMI ಕಟ್ಟೋದಕ್ಕಾಗೋದಿಲ್ಲ. ಸಾಕಷ್ಟು ರೀತಿಯಲ್ಲಿ ನಮ್ಗೆ ಆರ್ಥಿಕವಾಗಿ ಸಂಕಷ್ಟದಲ್ಲಿರುವಾಗ ನಾವು ಬ್ಯಾಂಕಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಇದು ಲಾಸ್ಟ್ ಆಪ್ಷನ್ ಅಂತಾನೆ ಹೇಳ್ಬೋದು. ಬ್ಯಾಂಕ್ಗೂ ಕೂಡ ನಿಮ್ಮಲ್ಲಿ ಯಾವುದೇ ರೀತಿಯಲ್ಲಿ ಹಣವನ್ನ ರಿಕವರ್ ಮಾಡೋದಕ್ಕೆ ಆಗೋದಿಲ್ಲ ಅಂದಾಗ ಆಗ ಬ್ಯಾಂಕು ಈ ರೀತಿಯ ಸೆಟಲ್ಮೆಂಟ್ಗೆ ಒಪ್ಕೊಳ್ಳುತ್ತೆ. ಆಗ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ನಿಮ್ಮ ಸಾಲದ ಮೊತ್ತ ಏನಿದೆಯೋ ಅದಕ್ಕಿಂತ ಕಡಿಮೆ ಮೊತ್ತವನ್ನ ಅವರು ಸ್ವೀಕರಿಸಿ ನಿಮ್ಮ ಲೋನ್ ಅಕೌಂಟ್ನ ಸೆಟಲ್ಮೆಂಟ್ ಮಾಡ್ತಾರೆ. ನಾವು ಈ ಲೋನ್ ಸೆಟಲ್ಮೆಂಟ್ಗೆ ಹೋಗ್ಬೇಕಾ ಬೇಡ ಅಂತ ಹೇಳೋದಾದ್ರೆ, ನಾರ್ಮಲ್ ಆಗಿ ನಾವೇನಾದ್ರೂ ಈ ತರ ಲೋನ್ ಸೆಟಲ್ಮೆಂಟ್ ಹೋದ್ರೆ ಇದರಿಂದ ನಮ್ಗೆ ಅನುಕೂಲಕ್ಕಿಂತ ಅನಾನುಕೂಲನೇ ಜಾಸ್ತಿ ಆಗುತ್ತೆ. ಯಾಕಂದ್ರೆ ನಾವು ಈ ಲೋನ್ ಸೆಟಲ್ಮೆಂಟ್ನ ನಾವು ಲಾಸ್ಟ್ ಆಪ್ಷನ್ ಅಂತಾನೆ ಯಾವಾಗಲೂ ಇಟ್ಕೊಂಡಿರ್ಬೇಕು, ಮೊದಲನೇ ಆಪ್ಷನ್ ಅಲ್ಲ. ಯಾಕಂದ್ರೆ ಇಲ್ಲಿ ನಾವು ಲೋನ್ ಸೆಟಲ್ಮೆಂಟ್ ಮಾಡಿದಾಗ ಏನಾಗುತ್ತೆ ಅಂದ್ರೆ, ಅಲ್ಲಿ ನಮ್ಮ ಲೋನ್ ಅಕೌಂಟ್ ಅಲ್ಲಿ ಏನಾಗುತ್ತೆ ಅಂದ್ರೆ ಸೆಟಲ್ಡ್ ಅಂತ ಅವರು ಮಾರ್ಕ್ ಮಾಡ್ಕೊಂಡಿರ್ತಾರೆ ಸ್ಟೇಟಸ್ ಅಲ್ಲಿ, ಲೋನ್ ಸ್ಟೇಟಸ್ ಅಲ್ಲಿ ಕ್ಲೋಸ್ಡ್ ಅಂತ ಅಪ್ಡೇಟ್ ಮಾಡ್ಕೊಂಡಿರೋದಿಲ್ಲ. ಸೆಟಲ್ಡ್ ಅಂದಾಗ ಏನಾಗುತ್ತೆ ಅಂದ್ರೆ, ಮುಂದಿನ ದಿನಗಳಲ್ಲಿ ನಾವೇನಾದ್ರೂ ಹಣವನ್ನ ಲೋನ್ ಮುಖಾಂತರ ನಾವೇನಾದ್ರೂ ಪಡ್ಕೊಳ್ಬೇಕಂದ್ರೆ ಮುಂದಿನ ದಿನಗಳಲ್ಲಿ ಯಾರು ಕೂಡ ನಿಮ್ಗೆ ಲೋನ್ ಕೊಡೋದಕ್ಕೆ ಮುಂದೆ ಬರೋದಿಲ್ಲ. ಯಾಕಂದ್ರೆ ನೀವು ಒಂದು ಲೋನ್ನ ಆಲ್ರೆಡಿ ಸೆಟಲ್ಮೆಂಟ್ ಮಾಡ್ಕೊಂಡಿದ್ದೀರಾ. ಲೋನ್ ಸೆಟಲ್ಮೆಂಟ್ ಮಾಡ್ಕೊಂಡಾಗ ಏನಾಗುತ್ತೆ ಅಂದ್ರೆ, ಅವರು ಸೆಟಲ್ಡ್ ಅಂತ ಅಪ್ಡೇಟ್ ಮಾಡಿದ್ದಾಗ ನಿಮಗೆ ಮುಂದಿನ ದಿನಗಳಲ್ಲಿ ಯಾವುದೇ ಲೋನ್ಗಳು ಸಿಗೋದು ಚಾನ್ಸಸ್ ತುಂಬಾ ಕಡಿಮೆ ಇರುತ್ತೆ. ಇನ್ ಕೇಸ್ ಏನಾದರೂ ಲೋನ್ ಸಿಕ್ಕಿದ್ರು ಕೂಡ ನಿಮಗೆ ತುಂಬಾ ಹೈ ಇಂಟ್ರೆಸ್ಟ್ ಅಲ್ಲಿ ನಿಮಗೆ ಲೋನ್ ಸಿಗುತ್ತೆ. ಪ್ಲಸ್ ನೀವು ಈ ತರ ಲೋನ್ ಸೆಟಲ್ಮೆಂಟ್ ಮಾಡಿದಾಗ ನಿಮ್ಮ ಸಿಬಿಲ್ ಸ್ಕೋರ್ ಕೂಡ ತುಂಬಾ ಕಡಿಮೆ ಮಾಡ್ತಾರೆ. 75ರಿಂದ 150 ಅಷ್ಟು ಪಾಯಿಂಟ್ಸ್ ನ ರೆಡ್ಯೂಸ್ ಮಾಡ್ತಾರೆ. ನಾರ್ಮಲ್ ಆಗಿ ಇದು ನಿಮ್ಮ ಸಿಬಿಲ್ ಸ್ಕೋರ್ ರಿಪೋರ್ಟ್ ಅಲ್ಲಿ ಅಪ್ ಟು 7 ವರ್ಷದವರೆಗೂ ಇದು ಇರುತ್ತೆ. ಆ ಟೈಮಲ್ಲಿ ನೀವು ಯಾವುದೇ ರೀತಿಯ ಲೋನ್ಗಳಿಗೆ ಅಪ್ಲೈ ಮಾಡಿದಾಗ ಕೂಡ ನಿಮಗೆ ಲೋನ್ ಸಿಗೋ ಚಾನ್ಸಸ್ ತುಂಬಾ ಕಡಿಮೆ ಇರುತ್ತೆ. ಅದರಿಂದ ನಾವು ಲೋನ್ ಸೆಟಲ್ಮೆಂಟ್ ಮಾಡ್ಕೊಳ್ಳೇಬೇಕು ಅಂದ್ರೆ ನಮ್ಗೆ ಈ ತರ ಸಿಚುಯೇಷನ್ ಇದ್ದಾಗ ಮಾತ್ರ ನಾವು ಲೋನ್ ಸೆಟಲ್ಮೆಂಟ್ಗೆ ಹೋಗ್ಬೇಕು. ಏನು ಅಂದ್ರೆ, ನಿಮ್ಗೆ ಕಂಪ್ಲೀಟ್ ಆಗಿ ಜಾಬ್ ಲಾಸ್ ಆಗಿದೆ, ನಿಮ್ಗೆ ಯಾವುದೇ ರೀತಿಯ ಇನ್ಕಮ್ ಇಲ್ಲ, ಯಾವುದೇ ರೀತಿಯಲ್ಲೂ ಕೂಡ ನೀವು ಆ ಸಾಲವನ್ನ ತೀರ್ಸೋದಕ್ಕಾಗಲ್ಲ ಅಂದಾಗ ಒಂದು ರೀತಿಯಲ್ಲಿ ನೀವು ಲೋನ್ ಸೆಟಲ್ಮೆಂಟ್ಗೆ ಹೋಗ್ಬೋದು. ಇಲ್ಲ ಅಂದ್ರೆ ಮೆಡಿಕಲ್ ಎಮರ್ಜೆನ್ಸಿ ಇರೋ ಸಿಚುವೇಶನ್ ಅಲ್ಲೂ ಕೂಡ ನೀವು ಯಾವುದೇ ರೀತಿ ನಾವು ಹಣವನ್ನ ತೀರ್ಸೋಕ್ಕಾಗಲ್ಲ ಅನ್ನೋ ಸಿಚುವೇಶನ್ ಅಲ್ಲೂ ಕೂಡ ನೀವು ಬ್ಯಾಂಕ್ಗಳಿಗೆ ಅಪ್ರೋಚ್ ಮಾಡ್ಬೋದು. ಮತ್ತೆ ನಿಮ್ಮಲ್ಲಿ ಯಾವುದೇ ರೀತಿಯ ಅಸೆಟ್ಸ್, ಆಸ್ತಿಗಳಿಲ್ಲ, ಯಾಕಂದ್ರೆ ಆಸ್ತಿ ಇದ್ರೆ ಒಂದು ಆಸ್ತಿ ಮಾರ್ಬೋದು. ಇನ್ ಕೇಸ್ ಏನಾದರೂ ನೀವು ಫ್ಯೂಚರ್ ಅಲ್ಲೂ ಕೂಡ 7 ವರ್ಷ 10 ವರ್ಷ ಆದ್ರೂ ನಿಮ್ಗೆ ಯಾವುದೇ ರೀತಿಯ ಲೋನ್ಗಳು ಮುಂದಿನ ದಿನಗಳಲ್ಲಿ ಬೇಡ ಅಂದಾಗ ಮಾತ್ರ ಈ ಲೋನ್ ಸೆಟಲ್ಮೆಂಟ್ಗೆ ಹೋಗೋದು ಸೂಕ್ತ. ಹಾಗಾದ್ರೆ ನಿಮ್ಗೆ ಮುಂದಿನ ಆಪ್ಷನ್ಗಳೇನು, ನಾವೇನೆಲ್ಲ ಮಾಡ್ಬೋದು, ಲೋನ್ ಸೆಟಲ್ಮೆಂಟ್ಗೆ ಹೋಗ್ದಿರನೆ ನಾವು ಯಾವೆಲ್ಲ ರೀತಿಯ ಆಪ್ಷನ್ ಚೂಸ್ ಮಾಡಿಕೊಂಡು ನಮ್ಮ ಲೋನ್ ನ ನಾವು ತೀರ್ಸ್ಕೊಳ್ಬೋದು ಅನ್ನೋದಾದ್ರೆ ಇಲ್ಲಿ ಕೆಲವು ಆಪ್ಷನ್ಗಳಿದೆ. ಮೊದಲನೇದಂದ್ರೆ ನಾವು ಕಂಪ್ಲೀಟ್ ಆಗಿ ಲೋನ್ ನ ರೀಸ್ಟ್ರಕ್ಚರ್ ಮಾಡೋದು. ರೀಸ್ಟ್ರಕ್ಚರ್ ಅಂದ್ರೆ ಈಗ 10 ವರ್ಷ ಇರೋದನ್ನ 15 ವರ್ಷ ಮಾಡೋದು, ಇಲ್ಲಾಂದ್ರೆ 20 ವರ್ಷಕ್ಕೆ ಲೋನ್ ಮಾಡೋದು, ಇಲ್ಲಾಂದ್ರೆ 30 ವರ್ಷಕ್ಕೆ ಲೋನ್ ಮಾಡ್ಕೊಂಡು ನಾವು ಕಂಪ್ಲೀಟ್ ಆಗಿ ನಮ್ಮ EMI ನ ಕಡಿಮೆ ಮಾಡಿಕೊಂಡು ಆ ಕಡಿಮೆ ಮೊತ್ತದ ಹಣವನ್ನ ತೀರಿಸ್ಕೊಂಡು ನಮ್ಗೆ ಯಾವಾಗಲೂ ದೊಡ್ಡ ಮೊತ್ತ ಹಣ ಬಂದಾಗ ನಾವು ಆ ಸಾಲವನ್ನ ಬೇಗ ತೀರಿಸ್ಕೊಳ್ಬೋದು. ಇದು ಮೊದಲನೆಯ ಆಪ್ಷನ್ನು. ಎರಡನೇ ಆಪ್ಷನ್ ಏನು ಅಂದ್ರೆ, ನಾವು ಸುಮಾರು ನಮ್ಮಲ್ಲಿ ಏನಾದರೂ 2-3 ಲೋನ್ಗಳಿದ್ರೆ ಎಲ್ಲಾ ಲೋನ್ಗಳನ್ನ ಒಂದು ಕನ್ಸಾಲಿಡೇಟ್ ಮಾಡಿ ಒಂದು ದೊಡ್ಡ ಒಂದು ಲೋನ್ ತಗೊಂಡು ಅದು ಕಡಿಮೆ ಬಡ್ಡಿಯ ಲೋನನ್ನು ತಗೊಂಡು ನಾವು ಆ ಹಣದಿಂದ ಈ ಬೇರೆ ಲೋನ್ಗಳನ್ನೆಲ್ಲ ತೀರಿಸಬಹುದು. ಮತ್ತೊಂದು ಆಪ್ಷನ್ ಏನಂದ್ರೆ, ನಮ್ಮಲ್ಲಿ ಏನಾದರೂ ಅಸೆಟ್ಸ್ ಇದ್ರೆ, ಇಲ್ಲಾಂದ್ರೆ ಯಾವ್ದಾದ್ರು ಗೋಲ್ಡು, ಇಲ್ಲಾಂದ್ರೆ ಬೇರೆ ರೀತಿಯ ಯಾವ್ದಾದ್ರು ಹಣವಿದ್ರೆ ನಾವು ಅದನ್ನು ಕೂಡ ನಾವು ಸೇಲ್ ಮಾಡಿ ಟೆಂಪರರಿ ಆಗಿ ನಾವು ಈ ಸಮಸ್ಯೆಯಿಂದ ಆಚೆಗಡೆ ಬರ್ಬೋದು. ಇದರಿಂದ ನಮಗೆ ನಮ್ಮ ಕ್ರೆಡಿಟ್ ಸ್ಕೋರು ತುಂಬಾ ಉತ್ತಮವಾಗಿರುತ್ತೆ ನಾವು ಈ ರೀತಿ ಮಾಡಿದಾಗ. ಮತ್ತೆ ನಾಲ್ಕನೇ ಆಪ್ಷನ್ ಇಲ್ಲಿ ಏನು ಅಂದ್ರೆ, ನಾವು ಬ್ಯಾಂಕ್ಗಳ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಬೋದು, ಇಂಟ್ರೆಸ್ಟ್ ರೇಟ್ನ ಕಡಿಮೆ ಮಾಡ್ಕೊಳ್ಳಿ, ಇಲ್ಲಾಂದ್ರೆ EMI ನ ಕಡಿಮೆ ಮಾಡ್ಕೊಳ್ಳಿ, ಪ್ರಿನ್ಸಿಪಲ್ನಲ್ಲ, ಈ ರೀತಿ ಮಾಡ್ಬೋದು. ಇಲ್ಲ ಅಂದ್ರೆ ನಮಗೆ ಒಂದು ರೀತಿಯಲ್ಲಿ ಸ್ವಲ್ಪ ಟೈಮ್ ಕೊಡಿ, ಪೇಮೆಂಟ್ಗೆ ಹಾಲಿಡೇ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ನಮ್ಮ ಇಂಟ್ರೆಸ್ಟ್ ರೆಡ್ಯೂಸ್ ಮಾಡ್ಕೊಳ್ಳಿ. ಈ ತರ ಆಪ್ಷನ್ಗೆ ಹೋದ್ರೆ ನಮಗೆ ನಮ್ಮ ಸಿಬಿಲ್ ಸ್ಕೋರು ಖಂಡಿತವಾಗಿ ಹಾಳಾಗೋದಿಲ್ಲ. ನಮಗೆ ಸಿಬಿಲ್ ಸ್ಕೋರ್ ತುಂಬಾ ಹಾಳಾಗುತ್ತೆ ಯಾವಾಗ ಅಂದ್ರೆ, ನಾವೇನಾದ್ರೂ ಸೆಟಲ್ಮೆಂಟ್ಗೆ ಹೋದ್ರೆ ನಮ್ಮ ಮುಂದಿನ ಫೈನಾನ್ಷಿಯಲ್ ಭವಿಷ್ಯ ತುಂಬಾ ಹಾಳಾಗುತ್ತೆ ಅಂತಾನೆ ಹೇಳ್ಬೋದು. ಆದ ಕಾರಣ ನಿಮ್ಗೆ ಈಗ ಈ ವಿಡಿಯೋ ಇಂದ ನಿಮ್ಗೆ ಕ್ಲಾರಿಟಿ ಸಿಕ್ಕಿರ್ಬೋದು. ನೀವು ನಿಮ್ಮ ಲೋನ್ ನ ಸೆಟಲ್ಮೆಂಟ್ ಮುಖಾಂತರ ಲೋನ್ ನ ಕ್ಲೋಸ್ ಮಾಡ್ಬೇಕಾ, ಇಲ್ಲ ಅಂದ್ರೆ ನೀವು ಈ ಎಲ್ಲ ಬೇರೆ ಆಪ್ಷನ್ಗಳನ್ನ ಚೂಸ್ ಮಾಡ್ಕೊಂಡು ನಿಮ್ಮ ಲೋನ್ ನ ಕ್ಲೋಸ್ ಮಾಡ್ಬೇಕಾ ಅನ್ನೋ ಕಂಪ್ಲೀಟ್ ಮಾಹಿತಿನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಗೆ ಈ ವಿಡಿಯೋದ ಇಷ್ಟ ಆಗಿದ್ರೆ ಖಂಡಿತವಾಗಿ ಲೈಕ್ ಮಾಡಿ, ಮತ್ತೆ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳುವ ಮೂಲಕ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.